ಸೊ ನನ್ನ ಟೀಮ್ ಕಡೆಯಿಂದ ಆಸ್ ಅ ಕ್ಯಾಪ್ಟನ್ ಅಂಡ್ ನನ್ನ ಟೀಮ್ ಅವರ ಸಜೆಷನ್ಸ್ ಅಂಡ್.
ಕ್ಯಾಪ್ಟನ್ಸಿ ರೇಸ್ಗೆ ಐದು ಜನ ಈಗ ಹೋಗಿದ್ದಾರೆ. ಹೌದು, ಇವಾಗ ಏನೊಂದು ಬಿಗ್ ಬಾಸ್ ಟಾಸ್ಕ್ಗಳನ್ನ ಕೊಟ್ಟರು ಅಂದರೆ ಚಾಲೆಂಜ್ನ ಕೊಟ್ಟಿದ್ರು. ಈಗ ಮೂರು ಚಾಲೆಂಜ್ ಕೊಟ್ಟಿದ್ರು, ಮೂರು ಚಾಲೆಂಜು ಕೂಡ ಸಕ್ಸಸ್ ಆಗಿ ಆಗಿದೆ. ಮೊದಲನೇದು ಟ್ಯಾಟೋ ಹಾಕಿಸ್ಕೋಬೇಕಂತಿತ್ತಲ್ವ, ಅದು ಕೂಡ ಇಲ್ಲಿ ಆಯಿತು. ಆ ನಂತರ ಇಲ್ಲಿ ಕಾವ್ಯ ಅವ್ರು ಬಂದುಬಿಟ್ಟು ಕಲರ್ ಹಾಕಿಸ್ಕೊಂಡ್ರು ಹೇರ್ಗೆ, ಇನ್ನು ಮಾಳು ಅವರು ಹೇರ್ ಕಟ್ಟಿಂಗ್ ಇಲ್ಲಿ ಮಾಡಿಸ್ಕೊಂಡ್ರು. ಓಕೆ, ಇದೆಲ್ಲ ಆದಮೇಲೆ ಬಿಗ್ ಬಾಸು ಮತ್ತೆ ಇಲ್ಲಿ ಕರೀತಾರೆ. ಇಲ್ಲಿ ರಜತ್ ಅವ್ರಿಗೆ ಮತ್ತು ಅಶ್ವಿನಿ ಅವ್ರಿಗೆ ಎರಡೂ ಟೀಮ್ಗಳಿಗೂ ಕೂಡ ಡಿಸ್ಕಷನ್ ಮಾಡಿಬಿಟ್ಟು ನಿಮ್ಮ ತಂಡದಿಂದ ಯಾರಾದರೂ ಒಬ್ಬರನ್ನ ಇಲ್ಲಿ ಒಮ್ಮತದಿಂದ ಆಯ್ಕೆ ಮಾಡಿಬಿಟ್ಟು ಕ್ಯಾಪ್ಟನ್ಸಿ ರೇಸ್ಗೆ ಕಳಿಸ್ಬೇಕು ಅಂತ ಹೇಳ್ತಾರೆ. ಅಶ್ವಿನಿ ಟೀಮ್ ಅವರು ಒಂದ ಒಬ್ಬರನ್ನ ಮತ್ತಿಲ್ಲಿ ರಜತ್ ಅವ್ರ ಟೀಮಿಂದ ಒಬ್ಬರನ್ನ. ಟೋಟಲಾಗಿ ಇವಾಗ ರಾಶಿಕಾ ಅವರು ಒಬ್ಬರೇನೆ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗಿದ್ರು. ಅದಾದಮೇಲೆ ಈಗ ಬಿಗ್ ಬಾಸ್ ಅನೌನ್ಸ್ ಕೂಡ ಮಾಡಿದ್ದಾರೆ, ಅಶ್ವಿನಿ ಅವರು ಮತ್ತಿಲ್ಲಿ ಗಿಲ್ಲಿ ಅವರು ಕೂಡ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗಿದ್ದಾರೆ. ಅವ್ರಿಗೊಂದು ಏನು ಟಾಸ್ಕ್ ಅಂತ ಕೊಟ್ಟಿದ್ವಿ, ಅದು ಸಕ್ಸಸ್ ಆಗಿ ಆಗಿದೆ ಅಂತ ಅಂದ್ಬಿಟ್ಟು ಈಗ ಎಲ್ಲರೂ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕ್ಯಾಪ್ಟನ್ಸಿ ರೇಸ್ಗೆ ಇಲ್ಲಿ ಹೋಗಿದ್ದಾರೆ ಅಂದರೆ ಮೂರು ಜನ ಆಯ್ತಲ್ವಾ. ಈಗ ಡಿಸ್ಕಷನಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಆಯ್ಕೆ ಮಾಡಿದ್ರು. ಇಲ್ಲಿ ರಜತ್ ಅವ್ರು ಕೂಡ ಟ್ಯಾಟೋ ಹಾಕಿಸ್ಕೊಂಡಿದ್ರು, ಮತ್ತು ಅದು ಕೂಡ ಕಷ್ಟನೇ. ಆದರೆ ಎಲ್ಲರೂ ಕೂಡ ಕೇಳಿದಾಗ ಇಲ್ಲಿ ಏನಪ್ಪ ಹೇಳಿದ್ರು ಅಂತಂದರೆ, ಇಲ್ಲಿ ರಾಶಿಕಾ ಅವ್ರು ಬಂದುಬಿಟ್ಟು ರಜತ್ ಅವ್ರ ಹೆಸರನ್ನೇ ತಗೊಂಡ್ರು, ಅಂದರೆ ನೀನು ಹೋಗು ಕ್ಯಾಪ್ಟನ್ಸಿ ರೇಸ್ಗೆ ಅಂತಂದ್ಬಿಟ್ಟು. ಆದರೆ ಇಲ್ಲಿ ಧನುಷ್ ಅವ್ರು ಬಂದುಬಿಟ್ಟು ಬೇಡ, ಕಾವ್ಯಗೆ ಒಂದು ಚಾನ್ಸ್ ಕೊಡಿ ಅಂತ ಇಲ್ಲಿ ಹೇಳಿದ್ರು. ರಾಶಿಕಾ ಅವರು ಆಲ್ರೆಡಿ ಒಂದು ಸತಿ ಇವಾಗ ಕ್ಯಾಪ್ಟನ್ಸಿ ರೇಸ್ಗೆ ಹೋಗಿದ್ರು, ಬಟ್ ಅವರು ಕ್ಯಾಪ್ಟನ್ ಆಗಲಿಲ್ಲ. ಇವಾಗ ಕ್ಯಾಪ್ಟನ್ಸಿ ರೇಸಲ್ಲಿ ಕಾವ್ಯ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ರಜತ್ ಅವರು. ಏನಕ್ಕೆ ಅಂತಂದರೆ ಹೇರ್ ಕಲರಿಂಗ್ ಮಾಡಿಸ್ಕೋಬೇಕು ಅಂತ ಅಂದಾಗ ಅದೇನು ಪರ್ಮನೆಂಟ್ ಆಗಿರುತ್ತಾ, ಯಾವ ಕಲರು ಏನು ಅಂತ ಕೇಳಲೇ ಇಲ್ವಂತೆ. ಒಟ್ಟಿನಲ್ಲಿ ಟೀಮ್ ಆಗಿ ಇಲ್ಲಿ ಆಡ್ತಿದ್ದೀವಿ, ಟೀಮ್ ಗೆಲ್ಲಬೇಕು ಅಂತ ಅಂದ್ಬಿಟ್ಟು ಇಮ್ಮಿಡಿಯೇಟಾಗಿ ನಾನು ಹಾಕಿಸ್ಕೊಂತೀನಿ ಅಂತ ಹೇಳಿದ್ರಂತೆ. ಈಗ ಕ್ಯಾಪ್ಟನ್ಸಿ ರೇಸ್ಗೆ ಕಾವ್ಯ ಅವರು ಕೂಡ ಆಯ್ಕೆ ಆಗಿದ್ದಾರೆ. ಅಂದರೆ ಟೋಟಲ್ ಆಗಿ ನಾಲ್ಕು ಜನ ಆಯ್ಕೆ ಆದಂಗಾಯ್ತು. ಒಂದು ಇಲ್ಲಿ ಅಶ್ವಿನಿ ಅವರು, ಮತ್ತು ಇಲ್ಲಿ ಗಿಲ್ಲಿ ನಟ ಅವರು, ಮತ್ತು ರಾಶಿಕಾ ಅವರು. ಇನ್ನು ಅಶ್ವಿನಿ ಅವ್ರ ಟೀಮಲ್ಲಿ ಎಲ್ಲರೂ ಕೂಡ ಇಲ್ಲಿ ಡಿಸ್ಕಷನ್ ಮಾಡ್ತಾರೆ. ಸ್ಪಂದನ ಅವ್ರು ಬಂದ್ಬಿಟ್ಟು ಇಲ್ಲಿ ಮಾಳು ಅವ್ರ ಹೆಸರನ್ನ ತಗೊಂತಾರೆ. ಆದರೆ ಇಲ್ಲಿ ಅಶ್ವಿನಿ ಅವರು ಕ್ಯಾಪ್ಟನ್ಸಿ ರೇಸಲ್ಲಿ ಇದಾರಲ್ವ, ಅದಕ್ಕೆ ಅವ್ರ ಹೆಸರಿನಲ್ಲಿ ತೊಗೊಳಂಗಿಲ್ಲ. ರಾಶಿಕಾ ಅವ್ರು ಕೂಡ ಅದಕ್ಕೆ ಅವರಿಲ್ಲಿ ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದಿದ್ದಕ್ಕೆ ಅವ್ರ ಹೆಸರನ್ನ ಇಲ್ಲಿ ತೊಗೊಳಂಗೆ ಇರಲಿಲ್ಲ. ಬಟ್ ರಜತ್ ಆಗಲಿ ಅಂತ ಹೇಳಿದ್ರು. ರಜತ್ ಅವರು ಆದರೂ ಕೂಡ ಇಲ್ಲಿ ಕಾವ್ಯ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಇದು ಎರಡನೇ ಸತಿ ಕಾವ್ಯ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ತಿರೋದು. ರಾಶಿಕಾ ಅವರು ಕೂಡ ಇಲ್ಲಿ ಅಷ್ಟೇ ಎರಡನೇ ಸತಿ ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ತಿರೋದು. ಇಲ್ಲಿ ಧ್ರುವಂತ್ ಅವರು ಇಲ್ಲ, ನನಗೆ ಆಪರ್ಚುನಿಟಿ ಕೊಡಿ ಅಂತ ಇಲ್ಲಿ ಕೇಳಿದ್ರು. ಅವ್ರೇನೂ ಕೂಡ ಇಲ್ಲಿ ಮಾಡೇ ಇಲ್ಲ. ಇನ್ನು ಮಾಡೋರಾದರೂ ಕೂಡ ಇಲ್ಲಿ ಸ್ವಲ್ಪ ಹೇರ್ ಕಟಿಂಗ್ ಆದರೂ ಇಲ್ಲಿ ಮಾಡಿಸ್ಕೊಂಡಿದ್ದಾರೆ. ಆದರೆ ಸೂರಜ್ ಅವರು ಇಲ್ಲ, ಎರಡು ವಾರದಿಂದ ತುಂಬಾ ಇಲ್ಲಿ ಕಷ್ಟ ಆಗ್ತಿದೆ, ನೀವು ನೋಡ್ತಾ ಇರ್ಬೋದು ನನಗೆ ಆಪರ್ಚುನಿಟಿ ಸಿಕ್ಕಿದೆ, ಬಟ್ ಆದರೆ ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಇವಾಗೊಂದು ಆಪರ್ಚುನಿಟಿ ನನಗೆ ಕೊಡಿ ಅಂತ ಅಂದ್ಬಿಟ್ಟು ಇಲ್ಲಿ ಸೂರಜ್ ಅವರು ಕೇಳ್ಕೊಂಡ್ರು. ಅದಕ್ಕೆ ಇಲ್ಲಿ ಅಶ್ವಿನಿ ಅವರು ಕೂಡ ಓಕೆ ಆಯಿತು ಅಂತ ಇಲ್ಲಿ ಹೇಳಿದ್ರು. ಅಂದರೆ ಆ ಕಡೆ ಟೀಮಿಂದ ಇಲ್ಲಿ ಕನ್ಫರ್ಮ್ ಆಗಿ ಅಶ್ವಿನಿ ಅವ್ರಿಗೆ ಗೊತ್ತಿತ್ತು ಕಾವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತಂದ್ಬಿಟ್ಟು.
ಈಗ ಇಲ್ಲಿ ಸೂರಜ್ ಅವ್ರನ್ನ ಅಶ್ವಿನಿ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಈಗ ಟೋಟಲ್ ಆಗಿ ಕ್ಯಾಪ್ಟನ್ಸಿ ರೇಸ್ಗೆ ಐದು ಜನ ಇಲ್ಲಿ ಆಯ್ಕೆ ಆಗಿದ್ದಾರೆ. ಐದು ಜನ ಕೂಡ ಇಲ್ಲಿ ಬಲಿಷ್ಠವಾಗಿ ಇಲ್ಲಿದ್ದಾರೆ. ನೋಡೋಣ ಯಾರಿಗೆ ಲಕ್ ಇದೆ ಅಂತಂದ್ಬಿಟ್ಟು. ಈಗ ಐದು ಜನ ಯಾರ್ಯಾರು ಅಂತಂದರೆ, ಮೊದಲನೇದಾಗಿ ರಾಶಿಕಾ ಅವರು, ಎರಡನೇದಾಗಿ ಅಶ್ವಿನಿ ಅವರು, ಮತ್ತು ಇಲ್ಲಿ ಮೂರನೇದಾಗಿ ಗಿಲ್ಲಿ ನಟ ಅವರು, ಮತ್ತು ಕಾವ್ಯ ಅವರು, ಮತ್ತು ಸೂರಜ್ ಅವರು. ನೋಡೋಣ ವೀಕ್ಷಕರೇ, ಐದು ಜನ ಕೂಡ ಈಗ ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದಾರೆ. ಯಾರು ಬಲಿಷ್ಠವಾಗಿ ಆಟ ಆಡ್ತಾರೆ, ಏನೊಂದು ಇಲ್ಲಿ ಗೇಮ್ ಕೊಡ್ತಾರೆ ಅನ್ನೋದೇ ಸಿಕ್ಕಾಪಟ್ಟೆ ಇಲ್ಲಿ ಕನ್ಫ್ಯೂಷನ್ ಇದೆ ವೀಕ್ಷಕರೇ. ಸದ್ಯ ಈಗ ಪೈಪೋಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಯಾಕೆ ಅಂತಂದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಐದು ಜನ ಯಾರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗಿದ್ದಾರೆ ಎಲ್ಲರೂ ಕೂಡ ಒಬ್ರಿಗೆ ಒಬ್ರು ಇಷ್ಟಪಡೋರೆ. ಒಂದು ಫ್ರೆಂಡ್ಶಿಪ್ಪು ಬಾಂಡಿಂಗು ತುಂಬಾನೇ ಚೆನ್ನಾಗಿದೆ. ರಾಶಿಕಾ ಅವರು, ಸೂರಜ್ ಅವರು, ಅವರು ಕೂಡ ಒಳ್ಳೆ ಬಾಂಡಿಂಗ್ ಇದೆ ಇಬ್ಬರದು ಕೂಡ. ತುಂಬಾ ಚೆನ್ನಾಗಿ ಗೇಮ್ ಅಂತ ಬಂದಾಗ ಆಡ್ತಾರೆ. ಯಾರಿಗೆ ಯಾರು ಬಿಟ್ಕೊಡ್ತಾರೆ ಈ ಒಂದು ಗೇಮಲ್ಲಿ ಅಂತ ನೋಡಬೇಕಿದೆ. ಮತ್ತೆ ಇಲ್ಲಿ ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು, ಈ ಒಂದು ಪೇರ್ನ ತುಂಬಾ ಜನ ಇಷ್ಟಪಡ್ತಾರೆ. ಆದರೆ ಗೇಮು ಅಂತ ಬಂದಾಗ ಇವರು ಬಿಟ್ಕೊಡ್ತಾರಾ ಅಥವಾ ಇವರೇ ಗೆಲ್ತಾರಾ ಅಂತ ನೋಡಬೇಕಿದೆ. ಅಶ್ವಿನಿ ಅವರು ಕೂಡ ರೇಸಲ್ಲಿದ್ದಾರೆ. ನೋಡೋಣ ಸದ್ಯಕ್ಕೆ ಯಾವ ಪೇರು ತುಂಬಾ ಚೆನ್ನಾಗಿ ಎಫರ್ಟ್ ಹಾಕ್ಬಿಟ್ಟು ಗೆಲ್ತಾರೆ ಅಂತ ಅಂದ್ಬಿಟ್ಟು. ವೀಕ್ಷಕರೇ, ಸದ್ಯ ಐದು ಜನದಲ್ಲಿ ನೀವು ಈ ವಾರದ ಕ್ಯಾಪ್ಟನ್ ಯಾರು ಆಗಬೇಕು ಅಂತ ಅಂದ್ಬಿಟ್ಟು ಇಷ್ಟಪಡ್ತೀರಾ, ಮತ್ತೆ ಇಲ್ಲಿ ಈ ವಾರ ಯಾರು ಕ್ಯಾಪ್ಟನ್ ಆಗಲೇಬಾರ್ದು ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಇದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.